ಮಾಜಿ.
ಕನ್ನಿಕಾ ಶಿಲ್ಪಾ ನವೋದಯ ಎಜುಕೇಷನ್ ಟ್ರಸ್ಟ್ ಕನ್ನಿಕಾ ಶಿಲ್ಪಾ ನವೋದಯ ತರಬೇತಿ ಕೇಂದ್ರದ ವತಿಯಿಂದ ಸಾಧಕರಿಗೆ ಸನ್ಮಾನ, ಪ್ರತಿಭಾ ಪುರಸ್ಕಾರ, ಕೃತಿ ಬಿಡುಗಡೆ ಸಮಾರಂಭವನ್ನು ಪಿಇಎಸ್ ಕಲಾ ಮತ್ತು ವಾಣಿಜ್ಯ ಪದವಿ ಕಾಲೇಜು ಆವರಣ ಸ್ವಾಮಿ ವಿವೇಕಾನಂದ ರಂಗಮಂದಿರದಲ್ಲಿ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಟಿ ತಿಮ್ಮೇಗೌಡ, ಐಎಎಸ್ ನಿವೃತ್ತ, ಅಧ್ಯಕ್ಷರು, ಕೃಷಿಕ್ ಫೌಂಡ್ ಬೆಂಗಳೂರು. ಉದ್ಘಾಟನೆಯನ್ನು doctor H L Nagaraju, K A S ಹಿರಿಯ ಶ್ರೇಣಿ ಅಪರ ಜಿಲ್ಲಾಧಿಕಾರಿಗಳು ಮಂಡ್ಯ. ಪ್ರಾಸ್ತಾವಿಕ ನುಡಿಗಳನ್ನು ಶ್ರೀ ಟಿ ಸತೀಶ್ ಜವರೇಗೌಡ, ಅಧ್ಯಕ್ಷರು, ಜಿಲ್ಲಾ ಯುವ ಬರಹಗಾರರ ಬಳಗ ಮಂಡ್ಯ. ಕೃತಿ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಶ್ರೀ ತೈಲೂರು ವೆಂಕಟಕೃಷ್ಣಪ್ಪ, ಮಾಜಿ ಅಧ್ಯಕ್ಷರು, ಕಸಾಪ ಮಂಡ್ಯ ಜಿಲ್ಲೆಯವರು ನೆರವೇರಿಸಿಕೊಟ್ಟರು. ಸನ್ಮಾನಿತರಾಗಿ ಶ್ರೀ ಯೋಗೇಶ್ ಮಾರೇನಹಳ್ಳಿ, ಹಿರಿಯ ವರದಿಗಾರರು, ಪ್ರಜಾವಾಣಿ, ಶ್ರೀ ಟಿ ಮಾರುತಿ, ಪ್ರಾಂಶುಪಾಲರು, S T G P U college Chinakurali, doctor Hemanth Kumar B C, ಸಹಾಯಕ ಪ್ರಾಧ್ಯಾಪಕರು, ಶಂಕರಗೌಡ ಶಿಕ್ಷಣ ಮಹಾವಿದ್ಯಾಲಯ ಮಂಡ್ಯ, ಶ್ರೀ ಜಿ ಎಂ ಸತೀಶ, ಸಹಾಯಕ ಪ್ರಾಧ್ಯಾಪಕರು ತಲಕಾಡು, ಡಾಕ್ಟರ್ ಮನು ಗೊರವಾಲೆ ಜಿ ಎನ್, ರಾಜ್ಯಶಾಸ್ತ್ರ ಉಪನ್ಯಾಸಕರು, ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅರಕೇಶ್ವರ ನಗರ ಮಂಡ್ಯ, ಡಾಕ್ಟರ್ ರೂಪಾಶ್ರೀ ಕೆ ಆರ್, ಭೌತಶಾಸ್ತ್ರ ಉಪಾಧ್ಯಕ್ಷರು, ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕಲ್ಲುಕಟ್ಟಡ ಮಂಡ್ಯ, ಶ್ರೀ ಎಂ ಸಿ ಸತೀಶ್, ರಾಜ್ಯಶಾಸ್ತ್ರ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಶಿವಪುರ, ಶ್ರೀಮತಿ ಕೆ ಎನ್ ರಜನಿರಾಜ್, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಧ್ವನಿ ಮಹಿಳಾ ಮತ್ತು ಮಕ್ಕಳ ಸಂಸ್ಥೆ ಮಂಡ್ಯ, ಶ್ರೀ ಬಿ ಟಿ ವಿಶ್ವನಾಥ್, ನ್ಯಾಯವಾದಿಗಳು, ಅಧ್ಯಕ್ಷರು, All India Lawyers Union Mandya, Shri Devaraj Koppa, ಹಿರಿಯ ಪತ್ರಕರ್ತರು ಮಂಡ್ಯ, ಶ್ರೀ ಸಿ ಎನ್ ಮಂಜೇಶ್ ಚನ್ನಾಪುರ, ಜಾನಪದ ಕಲಾವಿದರು ನಾಗಮಂಗಲ, ಶ್ರೀ ಕೆ ಪಿ ದೇವರಾಜು, ಜಾನಪದ ಕಲಾವಿದರು ಕಾರಸವಾಡಿ, ಶ್ರೀ ಎಂ ವಿನಯ್ ಕುಮಾರ್ ಬಿಇ, ಸಂಸ್ಥಾಪಕ ಅಧ್ಯಕ್ಷರು, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಟ್ರಸ್ಟ್ ಮಂಡ್ಯ, ಶ್ರೀ ಕಾದಲ್ ಸಿದ್ದಪ್ಪ, ಪತ್ರಕರ್ತರು ಇತರರನ್ನು ಗೌರವಿಸಲಾಯಿತು.
ನವೋದಯ ಶಾಲೆಗೆ ಆಯ್ಕೆಯಾಗಿ ಅವರ ಭವಿಷ್ಯದ ಶಿಕ್ಷಣದಲ್ಲಿ ಅದ್ಭುತವಾದ ಸಾಧನೆಗೆ ಒಂದು ಮೆಟ್ಟಲನ್ನು ಮಾಡಿಕೊಂಡು ಪೋಷಕರಿಗೆ ಹೊರೆಯನ್ನು ಕಡಿಮೆ ಮಾಡುವಂಥದ್ದು, ಸಮಾಜಕ್ಕೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನ ಕೊಡುವಂಥದ್ದು, ರಾಷ್ಟ್ರ ನಿರ್ಮಾಣದ ಕೆಲಸದಲ್ಲಿ ಪ್ರಗತಿಪರ ಯೋಜನೆಯುಳ್ಳಂತಹ ವಿದ್ಯಾರ್ಥಿಗಳನ್ನ ತಯಾರು ಮಾಡುವಂಥ ಕೆಲಸದಲ್ಲಿ ಬಹಳಷ್ಟು ನಮ್ಮ ಜಿಲ್ಲೆಗೆ ಅದ್ಭುತವಾದ ಕಾಣಿಕೆಯನ್ನು ನೀಡಿರುವಂತಹ ಈ ಸಂಸ್ಥೆಯ ವತಿಯಿಂದ ಇವತ್ತು ವಿದ್ಯಾರ್ಥಿಗಳಿಗೆ, ಸಾಧಕರಿಗೆ, ಸಾಹಿತ್ಯ ಪ್ರಕಟಿಸಿರುವಂತಹ ಅದ್ಭುತ ಸಾಹಿತಿಗಳಿಗೆ ಈ ಸಮಾಜಕ್ಕೆ ಪೂರಕವಾಗಿ ಯೋಚನೆ ಮಾಡುತ್ತಾ ಯೋಚನೆ ಮಾಡಬೇಕು ಅನ್ನುವ ಒಂದು ಹಂಬಲವನ್ನು ವ್ಯಕ್ತಪಡಿಸ್ತಾ ಅನೇಕ ಕೃತಿಗಳನ್ನ ಬರೆದಿರುವಂತಹ ಕವಿಗಳಿಗೆ ಇವತ್ತು ಸನ್ಮಾನ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ, ನಾನು ವೈಯಕ್ತಿಕವಾಗಿ ಸದಾ ಅವರನ್ನ ಗುರು ಅಂತೇಳಿ ಸ್ವೀಕರಿಸುವ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಇಷ್ಟು ಎತ್ತರಕ್ಕೆ ಬೆಳೆದು ನಿಲ್ಲಕ್ಕೆ ಒಂದು ದೊಡ್ಡ ತಳಪಾಯ ಆಗಿರುವಂತಹ ಪರಮಪೂಜ್ಯ ಶ್ರೀ ಶ್ರೀ ಪುರುಷೋತ್ತಮಾನಂದನಾಥ ಮಹಾಸ್ವಾಮೀಜಿಯವರಿಗೆ ಭಕ್ತಿಪೂರ್ವಕವಾಗಿ ನಮಸ್ಕಾರಗಳನ್ನ ಸಲ್ಲಿಸ್ತೇನೆ. ಹಾಗೆ ನಮ್ಮ ಜಿಲ್ಲೆಯ ಹೆಮ್ಮೆ, ಈ ರಾಜ್ಯ ಕಂಡ ಅಪರೂಪದ I A S ಅಧಿಕಾರಿಗಳು, ಕೃಷಿ ಫೌಂಡೇಶನ್ನ ಹಾಲಿಯ ಅಧ್ಯಕ್ಷರು, ನಮ್ಮಂಥ ಅಧಿಕಾರಿಗಳಿಗೆ ಮುನ್ನೋಟದಲ್ಲಿ ಹೇಗಿರಬೇಕು ಅಧಿಕಾರಿಗಳ ಚಿತ್ತ, ಯಾವುದನ್ನು ನಾವು ಹಿಂಬಾಲಿಸಬೇಕು, ಯಾವುದನ್ನು ಮುಂಬಾಲಿಸಬೇಕು ಅನ್ನೋ ಒಂದು ಪ್ರಜ್ಞೆಯನ್ನು ನಮಗೆಲ್ಲರಿಗೂ ತಿಳಿಸಿಕೊಟ್ಟಂತ ನಿವೃತ್ತ ಹಿರಿಯ I A S ಅಧಿಕಾರಿಗಳು ನಮ್ಮ ಪ್ರೀತಿಪ ಇದೆ. ನನಗೆ ವೈಯಕ್ತಿಕವಾಗಿ I am very pleasure. ಈಗ ನಾ ಈ ಈ ವೇದಿಕೆ ನೋಡ್ಕೊಂಡ್ರೆ ಬಹಳ ಖುಷಿ ಆಗುತ್ತೆ. ಈ ವೇದಿಕೆಯಲ್ಲಿ ಸಾಕಷ್ಟು ನಾನು ಕಾರ್ಯಕ್ರಮಗಳನ್ನು ಮಾತಾಡಿದ್ದೀನಿ, ಭಾಷಣ ಮಾಡಿದ್ದೀನಿ, ಭಾಗವಹಿಸಿದ್ದೀನಿ. ಆದ್ರೆ ಇವತ್ತು ಏನೋ ಒಂದು ನನ್ನ ಒಳಗಿನ ಸೌಂದರ್ಯ ಪ್ರಜ್ಞೆ ಬಹಳ ಸಂತೋಷ ಇದೆ. ನನಗೆ ಏನಕ್ಕೆ ಅಂತ ಗೊತ್ತಿಲ್ಲ. ಕಾರಣ ಏನು ಗೊತ್ತಾ? ಈ ಸಮಾಜದಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿ ವ್ಯಕ್ತಿಗತವಾಗಿ ಅಪಾರವಾದಂಥ ಸಾಧನೆ ಮಾಡಿದಾಗ ಆ ವ್ಯಕ್ತಿಗೂ ಬಹಳಷ್ಟು ಒಂದು ಹೆಮ್ಮೆ ಇರುತ್ತೆ, ನಾನು ಏನೋ ಮಾಡ್ತಾ ಇದ್ದೀನಿ ಹುಟ್ಟಿದ್ದಕ್ಕಾಗಿ, ಈ ಜನ್ಮಕ್ಕಾಗಿ ಅಂತ. ಹಾಗೆ ಅವರಿಗೆ ಗೊತ್ತಿಲ್ಲದ ಹಾಗೆ ಅವರ ಸುತ್ತಮುತ್ತಲ ಪರಿಸರ ಅನ್ಕೊಂತಾ ಇರುತ್ತೆ, ನಿನ್ನ ಜನ್ಮ ಸಾರ್ಥಕ ಆಗ್ತಾ ಇದೆ, ನೀನು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದೀಯಾ, ಹಾಗಾಗಿ ನಿನಗೆ ಒಳ್ಳೆಯ ಒಂದು ಶ್ರೇಯಸ್ಸು ಸಿಗುತ್ತೆ ಅಂತೇಳಿ ಆ ಪರಿಸರ, ಅದರಲ್ಲಿ ಭಗವಂತ, ಮನುಷ್ಯರು, ಸಂಗತಿಗಳು ಅವರಿಗೆ ಪ್ರೋತ್ಸಾಹ ಇರ್ತವೆ. ಅಂತ ಕೆಲಸವನ್ನು ಮಾಡಿದಂತ ಕನಿಕಾ ಮೇಡಮ್ ಅವರ ಕಾರ್ಯಕ್ರಮ ಅಂದ್ರೆ ಒಂದು ಅದ್ಭುತವಾದಂತ ಒಂದು ಸಂಸ್ಕೃತಿಯನ್ನ ಅಥವಾ ಸಂಸ್ಕಾರವನ್ನ ಬಿತ್ತುವಂತ ಕಾರ್ಯಕ್ರಮ ಆಗಿರುತ್ತೆ. ಯಾಕೆ ನಾನು ಈ ಮಾತು ಹೇಳ್ತೀನಿ ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ, ಯಾಕೆ ನಾನು ಆ ಸಂಸ್ಥೆನ ಒಮ್ಮೆ ಭೇಟಿ ನೋಡಿ ಅವರ ಉದ್ದೇಶನ ಅರ್ಥ ಮಾಡ್ಕೊಂಡ್ ಬಂದಿದ್ದೀನಿ. ಆ ಸಂಸ್ಥೆಗೆ ಭೇಟಿ ಕೊಟ್ಟಾಗ ಯಾವುದೇ ಲಾಭದ ಅಪೇಕ್ಷೆ ಇಲ್ಲದೆ ತಾನು ಗಳಿಸಿರುವ ವಿದ್ಯೆಯನ್ನ ಎಂ ಎಸ್ ಸಿ ಮ್ಯಾಥಮೆಟಿಕ್ಸ್ ಇರ್ಬೋದು, ಕನ್ನಡದಲ್ಲಿ, ಸೋಷಿಯಾಲಜಿನಲ್ಲಿ, ಹಿಂದಿನಲ್ಲಿ, ಹೀಗೆ ಬಹು ವಿಜ್ಞಾನಗಳಲ್ಲಿ, ಅದು ಸಮಾಜ ವಿಜ್ಞಾನ, ಭಾಷಾ ವಿಜ್ಞಾನ, ಗಣಿತ ವಿಜ್ಞಾನ, ಹೀಗೆ ಬೇರೆ ಬಹುವಿಜ್ಞಾನಗಳಲ್ಲಿ ಪರಿಣಿತಿಯನ್ನು ಪಡ್ಕೊಂಡು, ನನ್ನ ಪರಿಣಿತಿ ಬರೀ ಸಂಬಳಕ್ಕಾಗಿ ಅಷ್ಟೇ ಇರಬಾರ್ದು, ಬರೀ ನನ್ನ ವೈಯಕ್ತಿಕ ಬದುಕನ್ನ ನಡೆಸಲಿಕ್ಕೆ ಮಾತ್ರ ಇರಬಾರ್ದು, ಹೇಗಾದ್ರೂ ಮಾಡಿ ನಮ್ಮ ಜಿಲ್ಲೆಯ ಮಕ್ಕಳಿಗೆ, ಅದರಲ್ಲೂ ಗ್ರಾಮಾಂತರ ಪ್ರದೇಶದ ಕುಟುಂಬಕ್ಕೆ ಹೆಚ್ಚು ಶಕ್ತಿ ತುಂಬುವಂತಹ ಒಂದು ಮಕ್ಕಳನ್ನು ತಯಾರು ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನವೋದಯ ಶಾಲೆಗೆ ಅಡ್ಮಿಷನ್ ಆಗಲಿಕ್ಕೆ ಬೇಕಾದಂಥ ಎಲ್ಲ ಒಂದು ಪೂರಕವಾದಂಥ ಶಕ್ತಿಯನ್ನು ತುಂಬಲಿಕ್ಕೆ ಅವರು ಆ ಒಂದು ತರಬೇತಿ ಕೇಂದ್ರವನ್ನ ಮುನ್ನಡೆಸ್ತಾ ಇದ್ದಾರೆ. ನನಗೆ ಬಹಳ ಸಂತೋಷ ಆಯ್ತು ಅವತ್ತು ನೋಡಿ. ನೋಡಿ, ಎಷ್ಟೋ ಜನ ಮಕ್ಕಳಿಗೆ ಎಷ್ಟೋ ಜನ ಮಕ್ಕಳಿಗೆ ಹೊರಜಗತ್ತೇ ಗೊತ್ತಿರೋದಿಲ್ಲ. ತನ್ನ ಊರಿನ ಶಾಲೆ, ತನ್ನ ಊರಿನ ಮೇಷ್ಟ್ರು, ಇದೇ ದೊಡ್ಡದು, ಇದೇ ಅಪಾರವಾದಂಥ ಸಾಧನೆ ಅನ್ನೋ ಒಂದು ಭಾವನೆ ಇರುತ್ತೆ. ಅದರಲ್ಲೂ ನವೋದಯ ಶಾಲೆಗೆ ಆಯ್ಕೆ ಆಗ್ಬೇಕು ಅಂದ್ರೆ ಕಬ್ಬಿಣದ ಕಡಲೆ, ಕಬ್ಬಿಣದ ಕಡಲೆ ಎಲ್ರಿಗೂ ಎಲ್ರಿಗೂ ಬಹಳಷ್ಟು ಆಸೆ ಇರುತ್ತೆ. ಇತ್ತೀಚೆಗಂತೂ ಬಹಳಷ್ಟು ಪ್ರಜ್ಞಾವಂತ ಸಮುದಾಯ ಉಟ್ಕೊಂತಾ ಇದೆ because of education, because of education. So education is a ಎಜುಕೇಶನ್ ನಾವು ಬೇರೆ ಬೇರೆ ಎಕ್ಸ್ಪರ್ಟ್ಸ್ ಹೇಳ್ತಾರೆ, education is a tool, man making ಹಾಗೆ ಅಂತ. ನನ್ನ ವೈಯಕ್ತಿಕ ಅಭಿಪ್ರಾಯ ಏನಪ್ಪಾ, ಈ ಸಂದರ್ಭದಲ್ಲಿ ಅನಿಸ್ತಾ ಇರೋದು, ಈ ಶಿಕ್ಷಣ ಅನ್ನೋದು ನಮ್ಮ ಜೀವನದ ಒಂದು ದೈವಿಕ ಸಂಗತಿ. ಯಾರಿಗೆ ಶಿಕ್ಷಣ ಸಿಗುತ್ತೆ ಅವರು ಅದನ್ನು ಹೇಗೆ ಬೇಕಾದ್ರೂ ಯೋಚನೆ ಮಾಡ್ಬೋದು, ಹೇಗೆ ಬೇಕಾದ್ರೂ ಉಪಯೋಗಿಸ್ಬೋದು, ಹೇಗೆ ಬೇಕಾದ್ರೂ ತನ್ನ ವೈಯಕ್ತಿಕ ಲಾಭಕ್ಕೆ ಬಳಸ್ಕೋಬಹುದು ಅಥವಾ ಸಮಾಜಕ್ಕೆ ಅರ್ಪಣೆ ಮಾಡಬಹುದು. ಈ ಶಿಕ್ಷಣದಲ್ಲಿ ಹೆಚ್ಚು ಹೆಚ್ಚು ಸಾಧನೆ ಮಾಡ್ತಾ ಹೋದ್ರೆ ಅದು ಸಮಾಜಕ್ಕೆ ಅಗೋಚರವಾಗಿ ಬಹಳಷ್ಟು ಸಹಾಯ ಮಾಡುತ್ತೆ. ನಮಗೆ ಗೊತ್ತಿಲ್ಲ ಅಷ್ಟೇ, ನಾನು ಎಂ ಬಿ ಬಿ ಎಸ್ ಮಾಡಿಕೊಂಡ್ರೆ, ನಾನು ಎಂಜಿನಿಯರಿಂಗ್ ಮಾಡಿಕೊಂಡ್ರೆ, ನಾನೊಬ್ಬ I A S ಅಧಿಕಾರಿ, ಕೆ ಎ ಎಸ್ ಅಧಿಕಾರಿ ಆದರೆ, ಅಥವಾ ನಾನು ದೊಡ್ಡ ಅಧಿಕಾರಿ ದೊಡ್ಡ ಹುದ್ದೆಗೆ ಹೋದರೆ ಇದು ನನಗೊಬ್ಬನಿಗೆ ಮಾತ್ರ ಲಾಭ ಸಿಗುತ್ತೆ ಅಂತ ನಾವು ವೈಯಕ್ತಿಕವಾಗಿ ಸಂಕುಚಿತವಾಗಿ ಅನ್ಕೋಬಹುದು. ಆದರೆ ಅದರಿಂದ ಸಮಾಜಕ್ಕೆ ಬಹಳಷ್ಟು ಸಹಾಯ ಸಿಗ್ತಾ ಇರುತ್ತೆ. ವೈಯಕ್ತಿಕವಾಗಿ ನಮಗೆ ಗೊತ್ತಿದ್ರು ಕೂಡ ಈ ಸಮಾಜಕ್ಕೆ ಎಲ್ಲೋ ಒಂದ್ ಕಡೆ ಅದು ಪ್ರಭಾವ ಬೀರ್ತಾ ಇರುತ್ತೆ, ಪ್ರಕ್ರಿಯೆಯನ್ನು ಕೊಡ್ ಕೊಡ್ತಾ ಇರುತ್ತೆ, ಅಥವಾ ಅದಕ್ಕೊಂದು ಪ್ರತಿಸ್ಪಂದನೆ ಇರುತ್ತೆ. ಈ ಪ್ರಗತಿಪರ ಚಿಂತನೆಯನ್ನು ಇಟ್ಕೊಂಡು, ಇಂತಹ ಒಂದು ಪ್ರಗತಿಪರ ಚಿಂತನೆ ಇಟ್ಕೊಂಡು ನಮ್ಮ ಗ್ರಾಮಾಂತರ ಪ್ರದೇಶದ ಮಧ್ಯಮ ವರ್ಗದವರ ಮಕ್ಕಳು, ಬಡವರ ಮಕ್ಕಳು ಕೂಡ ಸೆಂಟ್ರಲ್ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ನವೋದಯ ಶಾಲೆಯಲ್ಲಿ ಓದಬೇಕು. ಆ ಒಂದು ಕಠಿಣವಾದಂಥ ಸ್ಪರ್ಧೆಯಲ್ಲಿ ಭಾಗವಹಿಸಲಿಕ್ಕೆ ಬೇಕಾದಂಥ ಎಲ್ಲ ಪೂರಕ ತರಬೇತಿಯನ್ನು ಕೊಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಏಕನಿಷ್ಠೆಯಿಂದ ನೀವು ಆ ಸಂಸ್ಥೆಗೆ ಹೋಗಿ ನೋಡಿ ಗೊತ್ತಾಗುತ್ತೆ. ನಾನು ನಾನು ಒಂದೇ ದಿವಸ ಹೋಗಿದ್ದಷ್ಟೇ, ಜಾಸ್ತಿ ಹೊತ್ತು ಇರಲಿಲ್ಲ, ಒಂದು ಅರ್ಧ ಗಂಟೆ ಇದ್ದೆ ಅನಿಸುತ್ತೆ, ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಸ್ಪೆಂಡ್ ಮಾಡಿದೆ ಅಲ್ಲಿ ನೋಡಿದೆ ಅಷ್ಟೇ. ನನಗೆ ಅನಿಸ್ತು ಈ ತಾಯಿಗೆ ಒಂದು ಏಕನಿಷ್ಠೆ ಇದೆ ಅಂದ್ರೆ that is the ultimate concentration. ಕೆಲವರಿಗೆ ಬಹುನಿಷ್ಠೆ ಇರುತ್ತೆ, ಅಲ್ಲಿ ಏನಾದರೂ ಲಾಭ ಮಾಡ್ಕೋಬೇಕು, ಇನ್ನೊಂದೇನಾದರೂ ಇನ್ಸ್ಟಿಟ್ಯೂಷನ್ ಕಟ್ಟಬೇಕು, ಇನ್ನೊಂದು ಸ್ವಲ್ಪ ಆಸ್ತಿ ಮಾಡ್ಕೋಬೇಕು, ಈ ತರ ಒಂದು ವೈಡ್ ಸ್ಪ್ರೆಡ್ ಕಾನ್ಸೆಪ್ಟ್ ಇರುತ್ತೆ ಕೆಲವರಿಗೆ. ಆದ್ರೆ ಅವ್ರದ್ದು ಏಕನಿಷ್ಠೆ ಹೇಗೆ? ನಾನು ಅವ್ರನ್ನ ಹೊಗಳ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ನನ್ನ ವೈಯಕ್ತಿಕ ಅಭಿಪ್ರಾಯ, she is contributing lot to this society. ನಮಗೆ ನಿಮ್ಗೆ ಅನಿಸ್ಬೋದು ಈ ಹೆಣ್ಮಕ್ಳು ಏನ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ಬಹುದು, ಬಟ್ ಅವರ ವೈಯಕ್ತಿಕ ಪ್ರಜ್ಞೆ ಹಾಗೆ ಇದೆ. ಓ, ಈ ಮಕ್ಕಳಿಗೆ ನಾನು ತರಬೇತಿ ಕೊಡಬೇಕು, ನನ್ನ ಸಂಸ್ಥೆಯಿಂದ ತರಬೇತಾದಂತ ವಿದ್ಯಾರ್ಥಿಗಳೆಲ್ಲರೂ ನವೋದಯ ಶಾಲೆಗೆ ಅಡ್ಮಿಷನ್ ಆಗಬೇಕು ಅನ್ನುವ ಒಂದು ಹಂಬಲ, ಆ ಹಂಬಲ್ನೆಸ್ ಆ ಹಂಬಲ್ನೆಸ್ ಆ ಒಂದು ಗೋಲ್ ಫೀಸ್ ತಗೊಂತಾ ಇರಬಹುದು, that is secondary ಅಲ್ವಾ? ಆದ್ರೆ ಆ ಹಂಬಲ್ನೆಸ್ ಇದೆಯಲ್ಲ, ಏ ನನ್ನ ಹತ್ರ ಬರುವಂತ ಎಲ್ಲ ಮಕ್ಕಳಿಗೆ ಚೆನ್ನಾಗಿ ತರಬೇತಿ ಕೊಡಬೇಕು, ಆ ಮಕ್ಕಳೆಲ್ಲ ನವೋದಯ ಶಾಲೆಗೆ ಸೇರ್ಕೋಬೇಕು, ಉಚಿತವಾಗಿ ಒಳ್ಳೆ ಶಿಕ್ಷಣ ತಗೋಬೇಕು, ಒಳ್ಳೆ ಶಿಸ್ತುಬದ್ಧ ವಿದ್ಯಾರ್ಥಿಗಳಾಗಬೇಕು. ನೋಡಿ, ಈಗಲೂ ರಾಮಕೃಷ್ಣ ಆಶ್ರಮದಲ್ಲಿ ಓದಬೇಕು, ಆದಿಚುಂಚನಗಿರಿ ಮಠದಲ್ಲಿ ಓದಬೇಕು, ಸಿದ್ಧಗಂಗಾ ಮಠದಲ್ಲಿ ಓದಬೇಕು, ಸುತ್ತೂರು ಮಠದಲ್ಲಿ ಓದಬೇಕು, ಸಿರಿಗೆರೆ ಮಠದಲ್ಲಿ ಓದಬೇಕು.
ಅನ್ನುವ ಹಂಬಲ ಯಾವ ಪೋಷಕರಿಗೆ ಇರುತ್ತೋ ಅದೇ ಪೋಷಕರಿಗೆ ನಮ್ಮ ಮಕ್ಕಳು ನವೋದಯ ಶಾಲೆಯಲ್ಲಿ ಓದಬೇಕಪ್ಪ, ಶಿಸ್ತು ಕಲಿಸ್ತಾರೆ, ಚೆನ್ನಾಗಿ ವಿದ್ಯಾಭ್ಯಾಸ ಕೊಡ್ತಾರೆ, ಉಚಿತವಾಗಿ ಶಿಕ್ಷಣ ಸಿಗುತ್ತೆ, ನಮ್ಮ ಮಕ್ಕಳು ಕ್ರೀಮಿ ಲೇಯರಲ್ಲಿ ಮೇನ್ ಸ್ಟ್ರೀಮ್ ಅಲ್ಲಿ they will become a leaders of the society in different angles, in different aspects, as a scientist, as an administrator, as a leader, as an advocate, as an expert in different items ಆಗ್ತಾರೆ. ಹಾಗಾಗಿ ನನಗೂ ಸಹಾಯ ಆಗುತ್ತೆ, ಕುಟುಂಬಕ್ಕೆ, ನಮ್ಮ ಸಮಾಜಕ್ಕೂ ಸಹಾಯ ಆಗುತ್ತೆ. ದೇಶ ಕಟ್ಟುವ ಒಂದು ರಚನಾತ್ಮಕ ಪ್ರಕ್ರಿಯೆಯಲ್ಲಿ ಅವರು as a part and parcel they can participate strongly with.
ಇದನ್ನ
ಪೇಟ ಪೇಟ ಕರೆಕ್ಟ್.
ಇಡೀ ಕರ್ನಾಟಕದಲ್ಲಿ ಒಂದು ತರಬೇತಿ ಶಾಲೆಯಿಂದ ಇಡೀ ಕರ್ನಾಟಕದಲ್ಲಿ ಒಂದು ಒಂದು ತರಬೇತಿ ಶಾಲೆಯಲ್ಲಿ ನಲವತ್ತಕ್ಕಿಂತ ಹೆಚ್ಚು ಮಕ್ಕಳನ್ನ ಆಯ್ಕೆಯಾಗುವ ಶಾಲೆ ಅಂದ್ರೆ ಅದು ಮಂಡ್ಯದ ಕನ್ನಿಕಾ ಶಿಲ್ಪಾ ನವೋದಯ ಶಾಲೆ ಒಂದೇ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಅಷ್ಟು ಮಕ್ಕಳನ್ನ ಅವರ ಮಕ್ಕಳ ಸೂಕ್ಷ್ಮತೆಗಳನ್ನ ನೋಡಿಕೊಂಡು, ಆ ಮಕ್ಕಳ ಚಲನ ವಲನಗಳನ್ನ ಗಮನಿಸಿ, ಆ ಮಕ್ಕಳಿಗೆ ಆ ಮೆಂಟಲ್ ಅಬಿಲಿಟಿಯನ್ನ ಹಾಗೂ ಆ ತುಂಬಾ ಅತೀವವಾಗಿ ಇರುವಂತಹ ಸೂಕ್ಷ್ಮ ಗಣಿತವನ್ನ ಹೇಳ್ಕೊಡುವ ಆ ಪರಿ ನಿಜವಾದ ಆ ಶಿಕ್ಷಕ ಅನ್ನುವಂತಹ ಪದವಿಗೆ ಅರ್ಹ ವ್ಯಕ್ತಿ ಅನ್ನೋದಾದ್ರೆ ಅದು ಕನಿಕಾ ಅವರು.
ಹಲೋ ಮೇಡಮ್, ಸ್ವಲ್ಪ ಡಿಸ್ಪ್ಲೇ ಆಗಿ ಅಗಲ ನಿಂತ್ಕೊಳ್ಳಿ, ಸ್ವಲ್ಪ ದೂರ ನಿಂತು ಬನ್ನಿ, ಹತ್ರ ಬನ್ನಿ, ಹಿಂದೆಗಡೆ ಡಿಸ್ಟೆನ್ಸ್ ಬನ್ನಿ ಮೇಡಮ್, ಸ್ಪೇಟ್ ಆಗಿ.
ಈ ಕನಿಕ್
ಹಲೋ
ಸಾಲು ಬಂದ್ಬಿಡಿ madam.
ಹಿಂದೆ ಬಾ, ಹಿಂದೆ ಬಾ, ಎತ್ತು ಎತ್ತದು.
ಬನ್ನಿ madam. Okay sir, ready? Hello, wait ಮಾಡಿಸಿ. Thank you, thank you madam, thank you madam.
Madam please madam please madam, ಜಾಗ ಸಾಕಾಗಲ್ಲ ಮೇಡಮ್.
ಪುಟ.
ಧನ್ಯವಾದಗಳು ಸರ್. ಅವ್ರು ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ.
ಶಾಲ್ ಶಾಲ್ ಹಾಕ್ಲಿ.
ಅವರನ್ನ ಅನುಪಸ್ಥಿತಿ ಕೂಡ ಅವರನ್ನ.
ಓಕೆ, ಹತ್ರ ಬನ್ನಿ ಮೇಡಮ್.
ಬನ್ನಿ ಮೇಡಮ್ ಹಾಗೆ.
ಗಳಿರುವವು ಪ್ರಕಟ ಆಗಿದೆ. ಅವು ಅಂತರಂಗದ ತಲ್ಲಣ ಅನ್ನುವ ಹೆಸರಿನಲ್ಲಿ ಆ ಲೇಖನಗಳ ಗುಚ್ಛ ಮುಂಜಾನೆ ಪತ್ರಿಕೆಯಲ್ಲಿ ಪ್ರಕಟ ಆಗಿತ್ತು. ಅದನ್ನು ಬೆಂಗಳೂರಿನ ಭದ್ರಾವತಿ ರಾಮಾಚಾರಿ ಅನ್ನುವಂತಹ ಪ್ರಕಾಶಕರು ಗುರುತಿಸಿ ಆ ಪುಸ್ತಕವನ್ನ ಅಂಕಣಗಳನ್ನೆಲ್ಲವನ್ನೂ ಒಟ್ಟು ಕ್ರೋಢೀಕರಿಸಿ ಐವತ್ತಾರು ಲೇಖನಗಳು ಬರೆದಿದೆ. ವ್ಯಕ್ತಿ ಪರಿಚಯ, ಪ್ರವಾಸಿ ತಾಣ ಮತ್ತು ಪ್ರಚಲಿತ ವಿದ್ಯಮಾನಗಳನ್ನು ಕುರಿತಂತಹ ಲೇಖನಗಳು ಇದೆ. ಅದನ್ನ ಈ ಬಾರಿಯ ಎರಡು ಸಾವಿರದ ಇಪ್ಪತ್ಮೂರರ ಪ್ರಶಸ್ತಿಗೆ ಅದನ್ನು ಆಯ್ಕೆ ಮಾಡಿ ನನ್ನನ್ನು ಈ ಸಂದರ್ಭದಲ್ಲಿ ಕರೆಸಿ ಗೌರವಿಸಿ ನನ್ನ ಆತ್ಮೀಯರಾದಂಥ ಗುರುಗಳು ಮತ್ತು ನಮ್ಮ ತಾಲೂಕಿನಲ್ಲಿ ತಹಶೀಲ್ದಾರ್ ಆಗಿ ಇಡೀ ಜಿಲ್ಲೆಯಲ್ಲಿ ಹೆಸರು ಗಳಿಸಿ.
ಪೂಜ್ಯ ಗುರುವರ್ಯರಿಗೂ ಗಣ್ಯಾತಿ ಗಣ್ಯರಿಗೂ ಆ ನನ್ನ ಹೃದಯಪೂರ್ವಕ ವಂದನೆಗಳು. ನನ್ನ ಸಾಹಿತ್ಯ ಕೃತಿಯನ್ನು ಅವಲೋಕಿಸಿ ನನ್ನನ್ನು ಆಹ್ವಾನಿಸಿ ಇಲ್ಲಿ ನನ್ನನ್ನು ಸನ್ಮಾನಿಸುತ್ತಿರುವ ಎಲ್ಲ ಕನಿಕಾ ಮೇಡಮ್ ಅವರ ಟ್ರಸ್ಟ್ನವ್ರಿಗೆಲ್ಲರಿಗೂ ನನ್ನ ಸಮಸ್ತ ಮಕ್ಕಳಿಗೆ ನನ್ನ ಧನ್ಯವಾದಗಳನ್ನು ಈ ಮೂಲಕ ಅರ್ಪಿಸುತ್ತೇನೆ.
Thank you.
Kanabargi ಗ್ರಾಮದ ಶ್ರೀ ಸಿದ್ದೇಶ್ವರ ದೇವಸ್ಥಾನದ.
ಸಮಾಜಮುಖಿಯಾಗಿ ಬಹಳಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಅದರಲ್ಲಿ ಇವತ್ತು ನಾನು ಕಂಡಂತೆ ಮತ್ತು ನಾನು ಕೇಳಿದಂತೆ ಕುಮಾರಿ ಕನ್ನಿಕಾರವರು ನಿಸ್ವಾರ್ಥವಾಗಿ ಮಕ್ಕಳ ನವೋದಯ ಶಾಲೆಯನ್ನು ಮಕ್ಕಳ ಅಭ್ಯುದಯಕ್ಕೋಸ್ಕರ ನಡೆಸ್ತಾ ಉತ್ತಮ ಫಲಿತಾಂಶವನ್ನು ಕೊಟ್ಟು ಅವರನ್ನ ಸಮಾಜಮುಖಿಯಾಗಿ ಬೆಳೆಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ಕುಮಾರಿ ಕನ್ನಿಕಾರ್ ಅವರನ್ನು ಅಭಿನಂದಿಸ್ತೇನೆ ನಾನು. ಕುಮಾರಿ ಕನ್ನಿಕಾರ್ ಅಂತವರು ಒಂದು ಊರಿನಲ್ಲಿ ಇಬ್ಬರು ಮೂರು ಜನ ಐದು ಜನ ಇದ್ರೆ ಮಂಡ್ಯ ನಗರದಲ್ಲಿ ಒಂದು ಹತ್ತು ಜನ ಆದರೂ ಕನ್ನಿಕಾರ್ ಅಂತವ್ರು ಇರಬೇಕು ಅಂತ ನಾನು ಮಂಡ್ಯ ಜಿಲ್ಲೆಯ ನಾಗರಿಕನಾಗಿ ಬಯಸ್ತೇನೆ.
ಯಾಕೆಂದ್ರೆ ಸಮಾಜ ಸುಧಾರಕ ಕಾರ್ಯಕ್ರಮ ರಾಜಕಾರಣಿಗಳಿಂದಲ್ಲ ಅಥವಾ ಅಧಿಕಾರಿಗಳಿಂದಲ್ಲ. ಕನ್ನಿಕಾರ ಅಂತವರು ನೂರಾರು ಜನ ನಮ್ಮ ಸಮಾಜಕ್ಕೆ ಬೇಕು. ಅವರ ಕರ್ತವ್ಯ ನಿಷ್ಠೆ, ಪ್ರಾಮಾಣಿಕತೆ ಮತ್ತು ಸಮಾಜಮುಖಿ ಕೆಲಸಗಳ ಒಂದು ಆದರ್ಶಪ್ರಾಯ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಆಗುತ್ತೆ. ಅವರೊಬ್ಬರು ಮಾದರಿ ವ್ಯಕ್ತಿ ಅಂತ ನಾನು ಘಂಟಾಘೋಷವಾಗಿ ಒಬ್ಬ ಹಿರಿಯ ಅಧಿಕಾರಿಯಾಗಿ ನಾನು ಹೇಳಬಲ್ಲೆ. ಅವರಂಥವರು ಇನ್ನೂ ಸಾವಿರಾರು ಜನ ಈ ಸಮಾಜಕ್ಕೆ ಬರಲಿ. ಅವರೊಬ್ಬರು ಮಾದರಿ ವ್ಯಕ್ತಿಯಾಗಿ ಒಂದು ಈ ಒಂದು ಸಮಾಜದಲ್ಲಿ ರೂಪುಗೊಂಡಿದ್ದಾರೆ. ಮುಂದೆನೂ ಅವರು ಏನು ಕಾರ್ಯಕ್ರಮಗಳನ್ನು ಹಾಕ್ಕೊಂಡ್ರು ನಾವೆಲ್ಲರೂ, ನಾವು ನೀವೆಲ್ಲರೂ ಅವ್ರಿಗೆ ಜೊತೆಯಾಗಿ ನಿಂತು ಸಹಕರಿಸೋಣ ಅಂತ ಒಂದು ಮಾತನ್ನು ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ನನಗೆ ಅತ್ಯಂತ ಪ್ರಿಯವಾದ ವ್ಯಕ್ತಿ ಅಂದರೆ ಶ್ರೀ ನಾಗರಾಜರವರು. ಅವರ ಕೆಲಸ ಕಾರ್ಯಗಳನ್ನು ಬಹಳ ವರ್ಷಗಳಿಂದ ನಾನು ಗಮನಿಸ್ತಾ ಇದ್ದೇನೆ. ಅವರು ತಹಸೀಲ್ದಾರ್ ಆಗಿ, ಅಸಿಸ್ಟೆಂಟ್ ಕಮಿಷನರ್ ಆಗಿ, ಈಗ ಅಪರ ಜಿಲ್ಲಾಧಿಕಾರಿಯಾಗಿ ಮಂಡ್ಯದಲ್ಲಿ ಅತ್ಯುತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಅವರ ಬಗ್ಗೆ ಎಷ್ಟು ಅಭಿಮಾನ ಇಟ್ಕೊಂಡಿದ್ದೀನಿ ಅಂದರೆ, ಇಡೀ ರಾಜ್ಯಕ್ಕೆ ಅವರೊಬ್ಬರು ಮಾದರಿ ಅಧಿಕಾರಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇಂಥ ಅಧಿಕಾರಿಗಳು ನಮಗೆ ಬೇಕು. ನಾನು ಒಬ್ಬ ಅಧಿಕಾರಿಯಾಗಿ ನನ್ನ ಜೊತೆಯಲ್ಲಿ ಅನೇಕ ಅಧಿಕಾರಿಗಳು ಕೆಲಸ ಮಾಡಿದ್ದಾರೆ. ಆದರೆ ಒಬ್ಬ ಪ್ರಾಮಾಣಿಕ, ನಿಸ್ವಾರ್ಥ, ಸಮಾಜಮುಖಿ ಅಧಿಕಾರಿ ಶ್ರೀ ನಾಗರಾಜರವರು ನಮಗೆ ಬೇಕು. ಮತ್ತು ಮುಂದೆ ಇಂತಹ ಹತ್ತಾರು ಅಧಿಕಾರಿಗಳು ನಮ್ಮ ಸಮಾಜಕ್ಕೆ, ಸರ್ಕಾರಕ್ಕೆ, ರಾಜ್ಯಕ್ಕೆ, ದೇಶಕ್ಕೆ ಬೇಕು ಅಂತ ನಾನು ಸಂತೋಷದಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ನಾಗರಾಜರವರಿಗೆ ನಿಮ್ಮೆಲ್ಲರ ಪರವಾಗಿ ಅವರು ದೇವರು ಆಯಸ್ಸು, ಆರೋಗ್ಯ, ಯಶಸ್ಸನ್ನು ಕೊಡಲಿ. ನಮ್ಮೆಲ್ಲರ ಪ್ರೀತಿಯ ಮಾದರಿ ಅಧಿಕಾರಿಯಾಗಿ ಅವರು ಮುಂದುವರಿಲಿ ಅಂತ ನಾನು ಹೇಳಿ ಈ
ಆ ಗೌರವ ಸಮರ್ಪಣೆಯನ್ನ ಮಾಡ್ತಿದ್ದೀವಿ. ಅದರಲ್ಲೂ ಪೂಜ್ಯರಿಂದಲೂ ಕೂಡ ನಿಜವಾಗ್ಲೂ ನಾವು ಧನ್ಯರು. ಎಲ್ಲರ ಚಪ್ಪಾಳೆಯೊಂದಿಗೆ ಆ ಭಗವಂತ ಅವರಿಗೆ ಆಯುರ ಆರೋಗ್ಯವನ್ನ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಬಯಸ್ತೀನಿ.
Sir, okay sir, hello sir.
Okay, thank you.
ಕಾಲೇಜಿನಲ್ಲೂ ಬೋಧನಾ ಅನುಭವವನ್ನು ಹೊಂದಿರುವಂತಹ ಅವರು ಆ, ಪ್ರಸ್ತುತ ಶಂಕರಗೌಡ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿದ್ದಾರೆ. ಅನೇಕ ಸೆಮಿನಾರ್ ಮತ್ತು ವರ್ಕ್ಶಾಪ್ಗಳಲ್ಲಿ ಭಾಗಿಯಾಗಿ ಪಿ ಎಚ್ ಡಿ ಪದವಿಯನ್ನು ಪಡೆದಿದ್ದಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಅವರಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಉತ್ತಮ ಶಿಕ್ಷಕ ಪ್ರಶಸ್ತಿ ಲಭ್ಯ ಆಗಿದೆ. ಜಿ ಎಂ ಸತೀಶ್ ಅವರು ಸಹಾಯಕ ಪ್ರಾಧ್ಯಾಪಕರು, ಮೂಲತಃ ಆಪ್ತ ಸಮಾಲೋಚನೆಯನ್ನು ಮಾಡ್ತಾ ಇದ್ದಾರೆ. ಕರ್ನಾಟಕದ ಹೊರರಾಜ್ಯ ಕರ್ನಾಟಕ ರಾಜ್ಯ ಆಂಧ್ರ ಮತ್ತು ತಮಿಳುನಾಡಿನಲ್ಲೂ ಸಹ ಅವರು ಭಾಗವಹಿಸಿದ್ದಾರೆ. ಕೋರ್ಟ್ ಮೆಟ್ಟಿಲೇರದೆ ಅನೇಕ ಸಂಧಾನಗಳನ್ನು ಮಾಡಿ ಸಂಸಾರ ಒಡಿತಾ ಇರುವಂತಹ ಸಂಸಾರಗಳನ್ನು ಒಟ್ಟುಗೂಡಿಸುವಲ್ಲಿ ಅವರ ಪಾತ್ರ ಮಹತ್ವವಾದಂತು. ಕರ್ನಾಟಕದ ಹೆಮ್ಮೆಯ ಕರ್ನಾ- ಕರ್ನಾಟಕದ ಹೆಮ್ಮೆ ಪ್ರಶಸ್ತಿ, ಸೇವಾ ಪ್ರಶಸ್ತಿ, ಸ್ವರ್ಣ ಪುರಸ್ಕಾರ, ವೈಚಾರಿಕತೆ ವ್ಯಕ್ತಿ ಪ್ರಶಸ್ತಿ ಅವರಿಗೆಲ್ಲ ಲಭ್ಯ ಆಗಿರುವಂತದ್ದು. ಕಾದ ಸಿದ್ದಪ್ಪ ಅವರು ಸುಮಾರು ಎರಡು ದಶಕಗಳಿಂದ ಆ ಪತ್ರಿಕಾ ರಂಗದಲ್ಲಿ ಸೇವೆಯನ್ನು ಮಾಡ್ತಾ ಇರುವಂತವರು. ಕೆಮ್ಮುಗಿಲು ಮಧುರ ಮಂಡ್ಯ ಪತ್ರಿಕೆಯಲ್ಲಿ ಕೆಲಸವನ್ನು ನಿರ್ವಹಿಸಿ ಪತ್ರಿಕಾ ಆ, ಅವರು ಪಡ್ಕೊಂಡಿದ್ದಾರೆ. ಅವರು ಸಹ ಆ, ಧನ್ಯವಾದಗಳು. ಶ್ರೀ ಎಂ ಎನ್ ಮಧುಸೂದನ್ ಅವರು ಸರ್ಕಾರಿ ಪ್ರೌಢ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಲೋಕಸಭೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಅವಳ ಶ್ರದ್ಧೆ, ಅವರ ಪರಿಶ್ರಮ ನಿಜವಾಗ್ಲೂ ನೋಡಿ, ಆ ಭಾವ ಇದೆಯಲ್ಲ.
ಕುತ್ಕೋ ಕುತ್ಕೋ, ಏನಾಗಲ್ಲ.
ಸರ್, ಓಕೆ ಸರ್, ಹತ್ರ ಬನ್ನಿ ಸರ್.
ಆಮೇಲೆ ನಿಮಗೊಂದು ಗಮನಕ್ಕಿರ್ಲಿ,
ಮೇಡಮ್, ಹತ್ರ ಬನ್ನಿ ಮೇಡಮ್. ಮೇಡಮ್.
ತಾಯಿ ನೋಡಿ, ಆ ಮಗುವಿನ ಸಂಸ್ಕಾರ ನೋಡಿ. ನನಗೆ ಅಷ್ಟೇ ನಮ್ಮ ಅಕ್ಕ ಎಲ್ಲ ಕರೀಲಿ, ಜೊತೆ ಫೋಟೋ ಹೊಡ್ಸ್ಕೊತೀನಿ ಅಂತ. ಈ ಸಂಸ್ಕಾರ ಉಳಿಬೇಕು, ಸಂಬಂಧಗಳು ಉಳಿಬೇಕು. ಆಗ ನಾಗರಾಜ್ ಸರ್ ಹೇಳಿದ್ರು, ಸಂಬಂಧಗಳು ಉಳಿಬೇಕು, ಬಂಧುತ್ವ ಉಳಿಬೇಕು. ಅವರು ತಮ್ಮ ಪರಿವಾರವನ್ನ ಹೇಗೆ ಸುತ್ತಲಿನ ಸ್ನೇಹಿತರನ್ನ, ಬಂಧುಗಳನ್ನ, ಮಕ್ಕಳನ್ನ ಅವರು ಗೌರವಿಸುವ ಭಾವವನ್ನ ನಾವಿಲ್ಲಿ ನೋಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆ, ಉಮಾಕಾಂತ್ ಅವರಿಗೂ ಹಾಗೂ ಕನಿಕಾ ಮೇಡಮ್ ಅವರು, ಅದರಲ್ಲೂ ಕೂಡ ಜೀವನ್ ಗೌಡ ಆರ್ನೂರಕ್ಕೆ ಐನೂರ ತೊಂಬತ್ತು ಅಂಕವನ್ನು ಪಡ್ಕೊಂಡಿದ್ದಾರೆ. ಇವರು ಕೂಡ ವೇದಿಕೆ ಮೇಲೆ ಬರಬೇಕು. ಪ್ರಗತಿ ಬಿ ಆರ್, ಇವರು ಕೂಡ S T G college Chinturuli, S T G college Chinturuli, ಇವರು ಕೂಡ.
ಚಪ್ಪಾಳೆ ಹೊಡೆಯಕ್ಕೆ ಹೇಳ್ರಿ, ಯಾರು ಚಪ್ಪಾಳೆ ಹೊಡಿತಾ ಇಲ್ಲ.
ಚಪ್ಪಾಳೆ ನೋಡಿ, ಚಪ್ಪಾಳೆ. Yashasvi Mandya excellence P U college.
ಮುಂದಿನ ಸೂಚನೆಗಾಗಿ ಮೇಘನಾ ಎಚ್ ಆರ್, ಖಾರವೇಲ ಪದವಿ ಪೂರ್ವ ಕಾಲೇಜು ಕಾಲೇಜು ನಂದಿನಿ ಬಿಡಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪತ್ರಾಳು, ಪ್ರಜ್ಞಾ ಪಟೇಲ್, ಅನಿಕೇತನ P U college Yediyur, Anisha M, Sadvidya P U, Anusha M R Chinturuli, Jahnavi R N, Mandya excellence P U college, Jeevan ಕೊಡ್ತಾನೆ.
Nagamangala Achyut Kumar D M B J ಸ್ವತಂತ್ರ ಪದವಿ ಪೂರ್ವ ಕಾಲೇಜು, ನಾಗಮಂಗಲ, ದಯಮಾಡಿ ವೇದಿಕೆ ಮೇಲೆ ಬರಬೇಕು.
Okay sir. Okay sir, ready. ಅಕ್ಕ ಬನ್ನಿ ಸರ್, ಬನ್ನಿ ಸರ್, ಹತ್ರ ಬನ್ನಿ ಸರ್. Okay sir.
ಹಿಂದೆ ಬಾ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.